ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡಿ, ಅದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮೆಮೊರಂಡಮ್ ಕೊಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಇಡೀ ಕರ್ನಾಟಕ ರಾಜ್ಯಕ್ಕೆ ಐದು ಯೋಜನೆಗಳು ಏನಿದೆಯೋ ಆ ಯೋಜನೆಗಳು ನಮಗೆ ತುಂಬ ಸಂತೋಷ ತಂದಿದೆ. ಆದರೆ ಅದರಲ್ಲಿ ಒಂದು ಯೋಜನೆ ನಮಗೆ ಕಡ್ಡಾಯವಾಗಿ ತುಂಬ ಭಯಂಕರವಾದ ಬಾಧೆನೂ ಒಂದು ಬರ್ತಾ ಇದೆ. ಯಾಕಂದರೆ ಅದು ಶಕ್ತಿ ಯೋಜನೆ. ಎಲ್ಲರೂ ಆಧಾರ್ ಕಾರ್ಡ್ ಏನು ಕೊಡ್ತಿರೋ, ಆಧಾರ್ ಕಾರ್ಡ್ ನೋಡಿ ಹೆಣ್ಮಕ್ಳಿಗೆ ಏನು ಉಚಿತ ಅಂತ ಹೇಳ್ತಾ ಇದ್ದೀರೋ, ಅದು ನಮಗೆ ಸಂತೋಷ ಇದೆ. ಆದರೆ ವಿಕಲಚೇತನರಿಗೆ ಯಾಕೆ ಫ್ರೀ ಮಾಡ್ತಾ ಇಲ್ಲ? ಕೆಳಗಡೆ ಜೀವೋ ಒಂದು ಹಾಕಿದ್ದೀವಿ ನಾವು. ನಾಳೆದಿಂದ, ಅಂದರೆ ಜನವರಿ 1ದಿಂದ ಕರ್ನಾಟಕ ಸರ್ಕಾರ ಹೇಳ್ತಾ ಇದ್ದಾರೆ, ಎಲ್ಲ ಅಂಗವಿಕಲರಿಗೆ ಬಸ್ ಪಾಸ್ಗಳನ್ನು ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಅದು 660 ರೂಪಾಯಿ ಕಟ್ಟಬೇಕು. ಹೊಸ ಪಾಸ್ ಇರಲಿ, ಹಳೆ ಪಾಸ್ ರಿನ್ಯೂವಲ್ ಇರಲಿ, ಒಂದು ವರ್ಷ ಏನಿದೆಯೋ 200 ಕಿಲೋಮೀಟರ್, ಅಟ್ಲೀಸ್ಟ್ 200 ಕಿಲೋಮೀಟರ್ ಮಾಡಿಲ್ಲ, 100 ಕಿಲೋಮೀಟರ್, 100 ಕಿಲೋಮೀಟರ್ಗೆ ನಿಮಗೆ 660 ರೂಪಾಯಿ ಕಟ್ಟಿದ್ರೆ ಒಂದು ವರ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಪ್ರಶ್ನೆ ಸರ್ಕಾರಕ್ಕೆ, ನಾವು ವಿಕಲಚೇತನರು ಸುಮಾರು 15,000ಕ್ಕೆ ಹೆಚ್ಚು ಜನ ನಮ್ಮ ರಾಜ್ಯದಲ್ಲಿ ವಿಕಲಚೇತನರಿದ್ದೀವಿ. ಸೊ ಅದರಲ್ಲಿ ಅಂಗವಿಕಲರು ಹೆಣ್ಮಕ್ಳು ಕೂಡ ಆಧಾರ್ ಕಾರ್ಡ್ ಮೇಲೆ ಪ್ರಯಾಣ ಮಾಡ್ಬೋದು. ಆದರೆ ನಮ್ಗಾದಂಥ ಒಂದು ಸೀಟು ಏನು ಅದಕ್ಕೆ ಕೊಟ್ಟಿದ್ದೀರೋ, ಆ ಸೀಟು ಒಳಗಡೆ ನಮಗೆ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಹೆಣ್ಮಕ್ಳು ಜಾಸ್ತಿ ರಶ್ ಆಗ್ತಾ ಇದ್ದಾರೆ, ಸೀಟ್ಗಳು ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ನಮಗೆ ಬಸ್ಸಲ್ಲಿ ತೊಂದರೆ ಆಗ್ತಾ ಇದೆ. ಇಲ್ಲಿ ನೋಡಿದ್ರೆ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ನೋಡಬಾರ್ದು. ನೇರವಾಗಿ ಎಲ್ಲ ವಿಕಲಚೇತನರಿಗೆ ನಮಗೆ ಮಿನಿಮಮ್ ಕನಿಷ್ಠ ಪ್ರಯಾಣ ಕೊಡಬೇಕಂತ ಹೇಳಿ ಫ್ರೀಯಾಗಿ ಉಚಿತವಾಗಿ ಪ್ರಯಾಣನ ಕೊಡಬೇಕು ಅನ್ನೋದು ನಮ್ಮದು ಇದು ವಾದ ಇದೆ. ಸೊ 2ನೇ ತಾರೀಕು ಎಲ್ಲರೂ ಸೇರಿ DC ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಇದು ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರೋ, ತಾಲೂಕಿನಲ್ಲಿರೋ ಎಲ್ಲ ವಿಕಲಚೇತನರು ಮತ್ತು ಸ್ನೇಹಿತರು ಭಾಗವಹಿಸ್ತಾ ಇದ್ದೀವಿ. ಎಲ್ಲ ಸಂಘ ಸಂಸ್ಥೆಗಳು ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ, ಅಂದರೆ ನಾಳೆ ಹೊಸ ವರ್ಷ ಇರೋ ಕಾರಣದಿಂದ 2ನೇ ತಾರೀಕು ಬೆಳಗ್ಗೆ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಸ್ಟ್ರಾಂಗ್ ಆಗಿ ಎಲ್ಲ ಜಿಲ್ಲೆಯಲ್ಲಿ ಕೂಡ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಚಿಕ್ಕಬಳ್ಳಾಪುರಲ್ಲಿ ಇರೋಕ್ಕೋಸ್ಕರ ಇದು ಎಲ್ಲರೂ ಸಹಕಾರ ಮಾಡಬೇಕಂತ ಈ ಪ್ರೆಸ್ ಮುಖಾಂತರ ಎಲ್ಲ ವಿಕಲಚೇತನರಿಗೆ ನಾವು ಮನವಿನ ಮಾಡ್ತಾ ಇದ್ದೀವಿ.